ಅಮ್ಮ, ಜೈ ಜಿನೇಂದ್ರ.
ಜೈ ಜಿನೇಂದ್ರ ಮಗಳೇ.
ಅಮ್ಮ, ನಂಗೆ ಈಗ 6 ವರ್ಷ.
ಹೌದು, ಅದಕ್ಕೇನ್ ಮಾಡಬೇಕು?
ನನ್ನ ಶಾಲೆ ಕಳಿಸ್ಬೇಕು ಅಮ್ಮ.
ಹೌದಲ್ವಾ, ನಂಗೆ ನೆನಪೇ ಇಲ್ಲ. ಆದ್ರೆ ಯಾವ ಶಾಲೆ ಕಳಿಸೋದು?
ಅಯ್ಯೋ ಅಮ್ಮ, ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ತರ ಪಟಗುಂದಿ ಊರಲ್ಲೇ ಇದ್ದು ಪಟಗುಂದಿಯ ಶಾಂತಿಸಾಗರ ಶಾಲೆ ಬಗ್ಗೆನೇ ಗೊತ್ತಿಲ್ವಾ?
ಹೌದಾ? ಅಲ್ಲಿ ಏನು ವಿಶೇಷತೆ ಇದೆ?
ಆ ಶಾಲೆ ನೋಡಲು ತುಂಬಾ ಸುಂದರವಾಗಿದೆ. ಅಲ್ಲಿ ಪರಿಸರ ಪರಿಶುದ್ಧವಾಗಿದೆ. ಅಲ್ಲೇ ಶಾಲೆ ಮಾತ್ರ ಅಲ್ಲ, ವಸತಿ ಗುರುಕುಲವೂ ಇದೆ. ಗುರುಕುಲದಲ್ಲಿ ಬೆಳಗ್ಗೆ 5 ಗಂಟೆಗೆ ಎಬ್ಬಿಸಿ ಪ್ರಾರ್ಥನೆ ಮಾಡಿಸ್ತಾರೆ. ನಂತರ ಬ್ರಾಹ್ಮಿ ಮುಹೂರ್ತದಲ್ಲಿ ಅಧ್ಯಯನ ಮಾಡಿಸುತ್ತಾರೆ. ನಂತರ ಆರೋಗ್ಯಕ್ಕಾಗಿ ವ್ಯಾಯಾಮ ಹಾಗೂ ಯೋಗ ಮಾಡಿಸುತ್ತಾರೆ. ಆಮೇಲೆ ಸ್ನಾನಾದಿಗಳನ್ನು ಮುಗಿಸಿ ಜಿನೇಂದ್ರ ಭಗವಂತರಿಗೆ ಅಭಿಷೇಕ ಮತ್ತು ಪೂಜೆ ಮಾಡಿಸುತ್ತಾರೆ. ನಂತರ ಶುದ್ಧ ಉಪಹಾರವನ್ನು ನೀಡುತ್ತಾರೆ. ಆಮೇಲೆ ಶಾಲೆಗೆ ಹೋಗಿ ಅಧ್ಯಯನ ಮಾಡುತ್ತಾರೆ. ಶಾಲೆಯಲ್ಲಿ ನುರಿತ ಗೌರವ ಶಿಕ್ಷಕರಿಂದ ಬೋಧನೆ ಮಾಡಲಾಗುತ್ತದೆ. ಶಾಲೆಯಲ್ಲಿ ವಿಶಾಲವಾದ ಆಟದ ಮೈದಾನವೂ ಇದೆ. ಉತ್ತಮ ಗ್ರಂಥಾಲಯವಿದೆ. ವಿಜ್ಞಾನ ಪ್ರಯೋಗಾಲಯವೂ ಇದೆ. ಸಾಕ್ಷಾತ್ ಶಾರದಾ ದೇವಿಯೇ ಇಲ್ಲಿ ನೆಲೆಸಿ ನಮ್ಮಂತ ಮಕ್ಕಳನ್ನ ಪೋಷಿಸುತ್ತಾಳೆ. ಈ ಶಾಲೆಯು ಆಟೋಟದಲ್ಲಿ ಉತ್ತಮ ಸಾಧನೆ ಮಾಡಿದೆ. ಪ್ರತಿ ವರ್ಷ ಪ್ರತಿಭಾ ಕಾರಂಜಿಯಲ್ಲಿ ರಾಜ್ಯ ಮಟ್ಟದವರೆಗೂ ಹೋಗುತ್ತಾರೆ. ಈ ಶಾಲೆಯ SSLC ಫಲಿತಾಂಶವು ಸತತ 13 ವರ್ಷಗಳಿಂದ 100ಕ್ಕೆ 100ರಷ್ಟು ಫಲಿತಾಂಶವನ್ನು ಹೊಂದಿದೆ. ಈ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಉನ್ನತ ಹುದ್ದೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಈ ಶಾಲೆಯಲ್ಲಿ ಉತ್ತಮ ಸಂಸ್ಕಾರ, ಆಚಾರ ವಿಚಾರ, ನೀತಿಯನ್ನು ಕಲಿಸುತ್ತಾರೆ. ಗುರುಕುಲದ ಮಕ್ಕಳಿಗೆ ಕೃಷಿ ವಿಜ್ಞಾನ, ಧಾರ್ಮಿಕ ಶಿಕ್ಷಣ, ಇನ್ನೂ ಹಲವಾರು ತರಬೇತಿಯನ್ನು ನೀಡುತ್ತಾರೆ. ಗುರುಕುಲದ ವಿಶೇಷ ಎಂದರೆ ಸಾವಯವ ಪದ್ಧತಿಯಲ್ಲಿ ಬೆಳೆದ ತರಕಾರಿ ಮತ್ತು ಹಣ್ಣುಗಳನ್ನು ನೀಡುತ್ತಾರೆ. ಶಾಲೆಯ ವಾರ್ಷಿಕೋತ್ಸವದಲ್ಲಿ ಮಕ್ಕಳ ಪ್ರತಿಭೆ ಜೊತೆ ಸಾಧಕ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡುತ್ತಾರೆ. ಇಷ್ಟೊಂದು ಒಳ್ಳೆ ಶಾಲೆಗೆ ನಾನು ಕಳಿಸಮ್ಮ.
ಸರಿ, ಹಾಗಾದ್ರೆ ನಾಳೆನೇ ಹೋಗೋಣ.
ಬನ್ನಿ ಗೆಳತಿಯರೇ, ನಾವು ಹೋಗೋಣ.